ಕಾರ್ಗಿಲ್ ವಿಜಯೋತ್ಸವ ಆಚರಣೆ ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಕಾರ್ಗಿಲ್ ವಿಜಯೋತ್ಸವ ದಿವಸ ಆಚರಣೆ ಮತ್ತು ಆಪರೇಷನ್ ಸಿಂಧೂರ್ ಯಶಸ್ವಿ ಅಂಗವಾಗಿ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ನೇತೃತ್ವದಲ್ಲಿ ನಗರದಲ್ಲಿ ಶನಿವಾರ ಮಾಜಿ ಸೈನಿಕರಿಗೆ ಸನ್ಮಾನಿಸಲಾಯಿತು. ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಮಂಜುಳಾ ಕಾಶಪ್ಪನವರು ಮಾತನಾಡಿ, ನಮ್ಮ ಸೈನಿಕರು ಬಿಸಿಲು, ಮಳೆ, ಗಾಳಿ ಎನ್ನದೆ ಗಡಿಯಲ್ಲಿ ದೇಶವನ್ನು ಕಾಯುತ್ತಾರೆ. ರಾಷ್ಟ್ರ ರಕ್ಷಣೆ ಮಾಡುವ ಸೈನಿಕರನ್ನು ಗೌರವಿಸುವುದು ಎಲ್ಲರ ಕರ್ತವ್ಯವಾಗಿದೆ ಎಂದರು. ಮಾಜಿ ಸೈನಿಕರಾದ ಭೀಮ್ಸಿ ಜಾಧವ್ ಮಾತನಾಡಿ, ಕಾರ್ಗಿಲ್ ಯುದ್ಧ ವೇಳೆ ನಾವು ಹಗಲು ಇರುಳು ಶ್ರಮ ವಹಿಸಿ ವಿಜಯೋತ್ಸವವನ್ನು ಸಾಧಿಸಿದ್ದೇವೆ ಎಂದು ಹೇಳಿದರು. ಮಹಾನಗರ ಪಾಲಿಕೆಯ ಸದಸ್ಯರಾದ ಶಂಕರ್ ಸಲ್ಕೆ ಮಾತನಾಡಿ, ನಮ್ಮ ದೇಶದ ಸೈನಿಕರು ಸಾವನ್ನಪ್ಪಿದ್ದು ಅವರಿಗೆ ಹೃತ್ಪೂರ್ವಕ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದರು. ಮಾಜಿ ಸೈನಿಕರಾದ ಸಿಕಂದರ್ ಮಾತನಾಡಿ, ವೈರಿ ದೇಶ ನಮ್ಮ ದೇಶದ ಮೇಲೆ ಪದೇ ಪದೇ ಯುದ್ಧ ಮಾಡಿ ಗೆಲ್ಲಲು ಸಾಧ್ಯವಿಲ್ಲ ಎಂದು ತಿಳಿಸಿದರು. ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಉಪಾಧ್ಯಕ್ಷ ತುಕಾರಾಂ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಹಾಂತೇಶ್ ಭಂಡಾರಿಮಠ್, ಬಸವರಾಜ್ ಅರ್ಲಿಕಟ್ಟಿ, ಹುಸೇನ್ ಸಾಬ್ ಮುಳ್ಳಾನವರ್, ರೇಖಾ ಖಜ್ಜರ್, ನೀಲಮ್ಮ ಅಂಗಡಿ, ಚಂದ್ರು ಗೋಡ್ಸೆ, ಮಂಜುನಾಥ್ ಗಾಯಕ್ವಾಡ್, ಪುಟ್ಟರಾಜ್ ಸುಗಾರ್, ಮಂಜುಳಾ ಪಳ್ಳೋಟಿ, ಎಸ್ ಹೂಗಾರ್, ಭಾರತಿ ದಳವಾಯಿ, ಮಂಜುನಾಥ್ ಸಂಬುನವರ್, ಮಂಜುನಾಥ್ ಹೊಂಗಲ್, ಮಾಜಿ ಸೈನಿಕರು ಹಾಗೂ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು.
ಕಾರ್ಗಿಲ್ ವಿಜಯೋತ್ಸವ ಆಚರಣೆಗೆ ಎಲ್ಲರಿಗೂ ಬಂದದಕ್ಕಾಗಿ ಎಲ್ಲರಿಗೂ ತುಂಬ ಧನ್ಯವಾದ ಹೇಳ್ತೇನೆ. ಯಾಕಪ್ಪ ಅಂದ್ರೆ ನಮ್ಮ ದೇಶ ಇಟ್ಟು ಸ್ವತಂತ್ರವಾಗಿ ಬದುಕಬೇಕಂದ್ರೆ ನಾವು ಪ್ರತಿಯೊಬ್ಬರು ಸ್ವತಂತ್ರವಾಗಿ ಬದುಕಬೇಕಂದ್ರೆ ನಮ್ಮ ದೇಶದ ಸೈನಿಕರಂತ ಕಾರಣ ಅಂತ ಹೇಳ್ತೇವೆ. ಯಾಕಂದ್ರೆ ಅವ್ರು ಇಪ್ಪತ್ನಾಲ್ಕು ಸಾವಿರ ಡ್ಯೂಟಿ ಮಾಡಿ ತಮ್ಮ ಪ ಕುಟುಂಬವನ್ನು ತ್ಯಜಿಸಿ ನಮಗಾಗಿ ಅವ್ರು ಒಂದು ಕಷ್ಟಪಟ್ಟು ನಮ್ಮನ್ನ ಇಷ್ಟೊಂದು ಎಲ್ಲರನ್ನೂ ಸ್ವತಂತ್ರವಾಗಿ ಬದುಕಾಕ ಕೊಟ್ಟಿದ್ದಾರಂದ್ರೆ ಅವ್ರಿಗೆ ಯಾವಾಗೂ ನಾವು ಋಣಿಯಾಗಿರ್ತೇವೆ. ನಾವು ಮೊದಲ ಯಾ ಆದ್ಯತೆ ಕೊಡಬೇಕಾಯ್ತು ನಮ್ಮ ದೇಶದ ಸೈನಿಕರಿಗೆ. ನಮ್ಮ ದೇಶದ ಬಾವುಟ ಗಾಳಿ ಮೇಲೆ ಹಾರಾಡ್ತಿಲ್ಲ, ಅದು ಅವರ ರಕ್ತದ ಬಲಿದಾನದ ತ್ಯಾಗದ ಇದ್ರ ಮತ್ತು ಅದು ನಮ್ಮ ದೇಶದ ಬಾವುಟ ಹಾರಾಡ್ತಿದೆ. ಹಾಗಾಗಿ ಪ್ರತಿಯೊಬ್ಬ ಸೈನಿಕ ಎಲ್ಲೇ ಕಂಡ್ರು ನಾವು ಅವ್ರಿಗೆ ಸಲ್ಯೂಟ್ ಹೊಡಿಯೋಣ, ಅವ್ರಿಗೆ ಆದ್ಯತೆಯನ್ನು ಕೊಡೋಣ ಹೆಚ್ಚಿಂದ. ಆಮೇಲೆ ರಾಜಕೀಯ ಜೀವನದಲ್ಲಿ ಅವ್ರು ಮುಂದೆ ತರುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಯಾಕಂದ್ರೆ ಪ್ರತಿಯೊಂದು ಅಧಿಕಾರ ಇರೋದು ಸೈನಿಕರಿಗೆ. ಯಾಕಂದ್ರೆ ಅವರಂಥ ತ್ಯಾಗ ಬಲಿದಾನ ಯಾರಿಂದ ಮಾಡಕ್ಕೆ ಸಾಧ್ಯ ಇಲ್ಲ. ಅವ್ರು ನಮಗೆ ಮಾಡಿದಾರ, ಅದನ್ನ ನಾವೆಲ್ಲ ಉಳಿಸ್ಕೊಂಡು ಹೋಗೋಣ. ಪ್ರತಿಯೊಂದು ಮನೆಯಲ್ಲಿ ಸೈನಿಕ ಹುಟ್ಟಲಿ, ನಾವು ಸೈನ್ಯಕ್ಕೆ ಕಳ್ಸೋಣ ನಮ್ಮ ಮಕ್ಕಳನ್ನ. ಹಾಗೆ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ಪ್ರೋತ್ಸಾಹ ಕೊಟ್ಟು ಸೈನ್ಯದಲ್ಲಿ ಅದನ್ನ ನಾವೆಲ್ಲ ಅದನ್ನು ಸೇರಿ ನಮ್ಮ ಆತ್ಮವಿಶ್ವಾಸದಿಂದ ನಾವು ಸೈನ್ಯ ಸೇರ್ಬೇಕು. ಯಾರು ನಮಗೆ ಇದು ಮಾಡಿ ನಮ್ಮ ದೇಶ ಅಭಿಮಾನದಿಂದ. ಹಾಗಾಗಿ ಯಾವಾಗೂ ನಾನು ನನ್ನ ವೈಯಕ್ತಿಕವಾಗಿ ಆಯ್ತು, ನನ್ನ ಸಂಘಟನೆ ಆಯ್ತು, ಯಾವಾಗಲೂ ನಾವು ಸೈನಿಕರ ಬೆಂಬಲವಾಗಿರ್ತೇವೆ. ನಿಮ್ಗೆ ಏನೋ ಬಂದರೂ ನಾವು ಅದಕ್ಕೆ ಸಪೋರ್ಟ್ ಮಾಡ್ತೇವೆ, ನೀವು ನಮ್ಮ ಮಾಡ್ರಿ ಅಂತ ಹೇಳ್ತಾ ನಾನು ಎರಡು ಮಾತು.
विजयोत्सव आज ये के लिए पाकिस्तान हमारा लड़ाई हो के छब्बीस साल गुजर गया। छब्बीस साल सात साल का विजयोत्सव हम लोग आज दिन बना रहे। जब भी भी पाकिस्तान वाला हमारा साथ आ, जंग करने के लिए आता है, कभी भी उनका पास उतना दम, दम नहीं, हिम्मत नहीं, पीछे से चोरी चुपका से हमारा इंडिया के ऊपर वो लोग का क्या आ, हमला करने के लिए कोशिश करता है, लेकिन कभी भी सक्सेस नहीं हुआ। इस इससे पहले बैकअप तो इसलिए बोलेगा तो नाइनटीन फोर्टी एट में भी उनको आ, हर जीतने के लिए नहीं हुआ, हार गया। सेवेंटी वन में भी ऐसा हुआ और नाइन्टी नाइन में भी हार गया। अब इससे पहले तो, थोड़ा हमला हुआ। अगर हमने सामने लड़ाई करेगा तो हमारा सामने फायर फायर ट्रेंच बोलता, सामने खड़ा होके हमारा साथ लड़ाई करने के लिए उतना हिम्मत उनके पास है। और पहाड़ी में ऊपर खड़ा होके क्या करता, कभी इधर इधर छुपा से फायरिंग करता है। ऐसा नहीं, अगर हमारा पास इंडियन आर्मी के साथ, हमारा सैनिक के साथ अगर लड़ाई करना है तो फायर ट्रेंच से सामने आ जाओ। नहीं, वो वो ना मर्द है, वो मतलब मर्द है, वो ना मर्द है, इसलिए वो ऐसा काम करता है। कभी भी हमारे साथ आने दो, हम उनको हरा के छोड़ेंगे। जब भी लड़ाई होता है सिर्फ हमारा सैनिक उतना ही नहीं, पब्लिक हमारा साथ बहुत सपोर्ट करता है। नाइन्टी नाइन कारगिल लड़ाई में भी ऐसा ही हुआ। जैसे हम लोग फर्स्ट एड बोलता उसी हिसाब से पंजाब वाला ने फर्स्ट पहला हमको बहुत यानी बहुत मदद किया, बहुत सपोर्ट किया। कोई भी हर चीज़ के लिए हम लोग उन्होंने सपोर्ट किया। इसके अलावा बाकी स्टेट में भी अलग मदद किया, हम बहुत खुश है। अगर हर एक घर में सैनिक होने के लिए आप कितने भी पेरेंट्स है, सैनिक को सैनिक को भेजने के लिए उनको प्रोत्साहन करना। जब भी हमारा देश के आ, हमारे देश के कभी भी दूसरे देश के दूसरा देश के साथ डरने का कोई सवाल नहीं। जैसे आंधी आ तूफान उठाओ, पड़े पड़े में आंधी आ तूफान उठाओ, पड़े बिजली चमक चमक, हम भी आगे बढ़ते कदम कदम, हम आगे हमेशा हम आगे बढ़ते रहेंगे। पब्लिक हमारा साथ है। बोलो भारत माता की, बोलो भारत माता की जय। जवान जय किसान, जय जवान जय किसान।
ಕಾರ್ಗಿಲ್ ವಿಜಯೋತ್ಸವ ಅಂಗವಾಗಿ ನಮ್ಮ ಧಾರವಾಡದ ಡಿ ಸಿ ಕಂಪೌಂಡಲ್ಲಿರುವ ಕಾರ್ಗಿಲ್ ತೋಪದಲ್ಲಿ ಇವತ್ತು ವಿಜಯೋತ್ಸವ ಮಾ ಇವತ್ತು ಇಪ್ಪತ್ತಾರು ಜೂನ್ ಇಂದು ಜುಲೈ ಇಪ್ಪತ್ತಾರರಂದು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಯುದ್ಧ ನಡೆದಲ್ಲಿ ಪಾಕಿಸ್ತಾನ ವಿರುದ್ಧ ಭಾರತದ ಸೈನಿಕರು ಒಂದು ವಿಜಯೋತ್ಸವದ ಒಂದು ಅಂಗವಾಗಿ ಇವತ್ತು ದೇಶಾದ್ಯಂತ ಇವತ್ತು ಕಾರ್ಗಿಲ್ ವಿಜಯೋತ್ಸವ ಆಚರಿಸ್ಕೊಂಡು ಬಂದಿವಿ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಾಜಿ ಸೈನಿಕರು, ಅದು ಇಲ್ಲಿ ಸೇರಿದ ಜೈ ಕರ್ನಾಟಕ ಸಂಘಟನೆ ಹಾಗೂ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯ ವಿಜಯ ಕರ್ನಾಟಕ ವಿಜಯ ಕರ್ನಾಟಕ ಸಂಘಟನೆ ಹಾಗೂ ಭಾರತೀಯ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಇವತ್ತು ಒಂದು ಸೇರಿದ ಎಲ್ಲರಿಗೂ ಕಾರ್ಗಿಲ್ ವಿಜಯೋತ್ಸವ ಅಂಗವಾಗಿ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ.
ವಿಜಯೋತ್ಸವದ ಬಗ್ಗೆ ನಮ್ಮ ಮಾಜಿ ಸೈನಿಕರ ಎಲ್ಲ ಸ್ವಸ್ಥರವಾಗಿ ಎಲ್ಲರೂ ಹೇಳಿದ್ದಾರೆ. ಈ ಕಾರ್ಗಿಲ್ ವಿಜಯೋತ್ಸವ ಅಂತಂದ್ರೆ ಪಾಕಿಸ್ತಾನ ಏನು ನಮ್ಮ ಭಾರತ ಸೈನ್ಯದ ವಿರುದ್ಧ ಏನು ಹೋರಾಟ ಕೆಣಕಿತ್ತು, ಅದರ ವಿರುದ್ಧ ನಾವು ನಮ್ಮ ಭಾರತದ ಸೈನಿಕರು ಏನು ಹೋರಾಟ ಮಾಡಿ ನಮಗೆ ಜಯವನ್ನು ತಂದುಕೊಟ್ಟಿದ್ದಾರೆ. ಆ ಆ ಸ ಇದನ್ನು ಆ ಆಚರಣೆಯನ್ನು ನಾವು ಕಾರ್ಗಿಲ್ ವಿಜಯೋತ್ಸವನ್ನಾಗಿ ಜುಲೈ ಇಪ್ಪತ್ತಾರರಂದು ನಾವು ಆಚರಿಸ್ತಾ ಬಂದಿದ್ದೇವೆ. ಇದು ಬರೀ ಜುಲೈ ಇಪ್ಪತ್ತಾರಷ್ಟೇ ಸೀಮಿತ ಹೊರತು ಪ್ರತಿ ತಿಂಗಳಾಗಲಿ ಪ್ರತಿ ದಿನವಾಗಲಿ ನಾವು ವಿಜಯೋತ್ಸವವನ್ನು ಆಚರಿಸ್ತಾ ಬರೋಣ. ಸೈನಿಕರಿಗೆ ಮೊದಲೇ ಆದ್ಯತೆ ನೀಡಿ ಅವರಿಗೆ ಗೌರವ ಸಲ್ಲಿಸುತ್ತಾ ಸಲ್ಲಿಸುತ್ತಾ ಅಂತ ಹೇಳ್ತಾ ನಾನು ಯಾರ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಭಾರತದಂತ ಕಾರ್ಗಿಲ್ ವಿಜಯೋತ್ಸವ ಆಚರಣೆ ಮಾಡ್ತಿದ್ದಾರೆ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ನಮ್ಮ ಪಾಕಿಸ್ತಾನವು ಭಾರತ ದೇಶದ ವಿರುದ್ಧ ಯುದ್ಧ ಸಾರಿತು. ಸತತ ಮೂರು ತಿಂಗಳ ಕಾಲ ನಮ್ಮ ಭಾರತ ಯೋಧರು ಭಾರತ ದೇಶ ರಕ್ಷಣಾಂಬೆಗೆ ಸತತ ಮೂರು ತಿಂಗಳ ಯುದ್ಧ ಕಾರ್ಗಿಲ್ ವಾರು ನಡೆದಿದೆ. ಅದಕ್ಕೆ ನಿಮಿತ್ತವಾಗಿ ಜುಲೈ ಇಪ್ಪತ್ತಾರರಂದು ಇದು ಅದು ಎಲ್ಲ ನಮ್ಮ ಭಾರತೀಯ ಯೋಧರಿಗೆ ಸಲ್ಲತಕ್ಕದ್ದು. ಅದೇ ಸಂದರ್ಭದಲ್ಲಿ ನಮ್ಮ ಭಾರತಾಂಬೆಯ ರಕ್ಷಣೆ ಸಂಬಂಧ ನಮ್ಮ ಯೋಧರು, ಅನೇಕ ಯೋಧರು ತಮ್ಮ ಪ್ರಾಣವನ್ನು ಭಾರತಕ್ಕೆ ಮುಡುಪಾಗಿಟ್ಟು ಅನೇಕ ಯೋಧರು ಹುತಾತ್ಮರಾದರು.